ನಮಸ್ಕಾರಗಳು ಪ್ರೀತಿಯ Hosa Jodi ಪ್ರೇಕ್ಷಕರಿಗೆ. ಇಂದಿನ ಪ್ರೊಫೈಲ್ ಸುಲಭವಾಗಿ ಹೃದಯದಲ್ಲಿ ನೆಲೆಯೂಡುತ್ತದೆ. ಇದು ಕೇವಲ ವಿವಾಹ ಪ್ರೊಫೈಲ್ ಅಲ್ಲ, ಇದು ಬಾಳಿನಲ್ಲಿ ಮತ್ತೊಮ್ಮೆ ನೆಮ್ಮದಿ ಹುಡುಕುವ ಜೀವನದ ಹೆಣ್ಮೆಟ್ಟಿನ ಕಥೆಯಾಗಿದೆ. ಇವರ ಹೆಸರು ಆಶಾ ಅಂತ, ವಯಸ್ಸು ಮೂವತ್ತೊಂಬತ್ತು ವರ್ಷ, ಸ್ಥಳ ರಾಮನಗರದ ಹತ್ತಿರ ಕರ್ನಾಟಕ ಕರ್ನಾಟಕ ಸ್ಟೇಟ್ ಎಂದು ತಿಳಿಸಿದ್ದಾರೆ. ವಿದ್ಯಾಭ್ಯಾಸ ಬಿ ಎ, ಹಳೆ ಶಾಲೆಯಲ್ಲಿ ಟೀಚರ್ ಆಗಿದ್ದೇನೆ ಎಂದು ಹೇಳಿಕೊಂಡಿದ್ದಾರೆ. ಮದುವೆಯ ಸ್ಥಿತಿ ವಿಚ್ಛೇದಿತ, ಮಗು ಒಂದು ಮಗಳು ಇದ್ದಾಳೆ ಎಂದು ತಿಳಿಸಿದ್ದಾರೆ. ಹಾಗೆ ಇವರ ಆದಾಯವನ್ನು ನೋಡೋದಾದ್ರೆ ಮಾಸಿಕ ವೇತನ ಸುಮಾರು ಇಪ್ಪತ್ತೆರಡು ಸಾವಿರ ಎಂದು ತಿಳಿಸಿದ್ದಾರೆ. ಹಾಗೆ ಇವರ ಆಶಯ ಪುನರ್ವಿವಾಹ ಆಗಬೇಕು, ಪ್ರಾಮಾಣಿಕ ಮಕ್ಕಳಿಗೆ ಒಪ್ಪಿಗೆಯ ಸಂಗಾತಿ ಬೇಕು ಎಂದು ತಿಳಿಸಿದ್ದಾರೆ. ಹಾಗೆ ಸ್ನೇಹಿತರೆ, ಇವರ ಊರು ನೋಡೋದಾದ್ರೆ ರಾಮನಗರದ ಸಮೀಪದ ಒಂದು ಸಣ್ಣ ಪಟ್ಟಣ. ಅವಳು ತನ್ನ ಬಾಲ್ಯದಿಂದಲೇ ಸರಳತೆ ಮತ್ತು ಶ್ರದ್ಧೆಯ ಬದುಕು ಕಟ್ಟಿಕೊಂಡವಳು. ಮದುವೆಯಾಗಿದ್ದು ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ. ಆದರೆ ಏಳು ವರ್ಷ ಏಳು ವರ್ಷಗಳೊಳಗೆ ಆ ಸಂಬಂಧ ಮುರಿದು ಹೋಯಿತು. ಮದುವೆ ಮುರಿಯೋದಕ್ಕೆ ಕಾರಣ ಗಂಡನ ನಶೆ ಮತ್ತು ನಿರ್ಲಕ್ಷ್ಯ. ಅವನು ಕೆಲಸ ಮಾಡುವುದಿಲ್ಲ, ಸಂಸಾರವನ್ನು ಕಡೆಗಣಿಸುತ್ತಿದ್ದ. ಈಕೆಯ ತಾಳ್ಮೆಗೆ ಕೊನೆ ಬಂದು ತನ್ನ ಮಗುವಿನ ಭವಿಷ್ಯಕ್ಕಾಗಿ ಈಕೆಯೇ ದೂರ ಸಾಗಿದ್ದಾಳೆ. ಹಾಗೆ ಇವತ್ತು ಅವಳು ಒಬ್ಬ ಮಗಳು ಜೊತೆಗೆ ಒಬ್ಬರೇ ಮನೆ ನಡೆಸಿಕೊಳ್ಳುತ್ತಾ ಹೋಗ್ತಿದ್ದಾಳೆ. ಪಾಠ ಕೊಡುವ ಶಿಕ್ಷಕಿ ಬಾಳಿನಲ್ಲಿ ಒಂದಿಷ್ಟು ನೆಮ್ಮದಿ ಸಿಕ್ಕಿದರೂ ಮನಸ್ಸಿನಲ್ಲಿ ಒಂಟಿತನವಿದೆ. ಯಾರಾದರೂ ಇದ್ದರೆ ಬನ್ನಿ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗೆ ಸ್ನೇಹಿತರೆ, ಯಾರಿಗಾದರೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ದೊರಕುತ್ತದೆ. ಹಾಗೆ ಅವರು ಈ ರೀತಿ ಹೇಳುತ್ತಾರೆ, ಬಾಳಲ್ಲಿ ತಂಪು ಎಲ್ಲರಿಗೂ ಆಗುತ್ತೆ, ಆದರೆ ಆ ತಂಪಿನಿಂದ ನಾವು ಏನು ಕಲಿತೇವು ಅನ್ನೋದು ಮುಖ್ಯ. ನನಗೆ ಈ ಜೀವನದಲ್ಲಿ ನೆಮ್ಮದಿ ಬೇಕು, ಪೈಸೆ ಅಲ್ಲ, ಘೋಷಣೆ ಅಲ್ಲ, ನಿಜವಾದ ಒಬ್ಬ ಸಂಗಾತಿ ಬೇಕು ಎಂದು ಕೇಳಿಕೊಂಡಿದ್ದಾರೆ. ಅವಳು ಹುಡುಕುತ್ತಿರುವ ವ್ಯಕ್ತಿ ಈ ರೀತಿ ಇರಬೇಕಂತೆ: ಸರಳ ಮನಸ್ಸಿನವನು, ಮಕ್ಕಳನ್ನು ಒಪ್ಪಿಕೊಳ್ಳುವವನು, ಸ್ನೇಹಪೂರ್ಣ ನಡವಳಿಕೆ ಉಳ್ಳವನು, ಅವಳಿಗೆ ಪ್ರೀತಿ, ಗೌರವ ಮತ್ತು ಸಾಂತ್ವನ ತಿಳಿಸುವವನು ಬೇಕು ಎಂದು ಕೇಳಿಕೊಂಡಿದ್ದಾರೆ. ಅವಳು ಮತ್ತೆ ಬದುಕು ಕಟ್ಟಿಕೊಳ್ಳಲು ಸಿದ್ಧಳಿದ್ದಾಳೆ. ಮನೆ ಕೆಲಸ ಹಾಗೆ ಮಗುವೆಲ್ಲ ಈಕೆಯ ಜವಾಬ್ದಾರಿ. ಆದರೆ ಈ ಜವಾಬ್ದಾರಿಯಲ್ಲಿ ಕೈ ಜೋಡಿಸೋ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಇದ್ದಾರೋ ಇದ್ದರೆ ಬನ್ನಿ, ಹಾಗೆ ಅವಳ ಬದುಕು ಬದಲಾಗಬಹುದು ಎಂದು ಕೂಡ ತಿಳಿಸಿದ್ದಾರೆ. ಅಂತಿಮವಾಗಿ ಅವಳ ಮನದ ಮಾತು ಕೂಡ ಹೇಳಿಕೊಂಡಿದ್ದಾರೆ. ಒಳ್ಳೆಯ ಮನಸ್ಸಿನವನು, ಮಕ್ಕಳೆಂದರೆ ಹಂಗಿಲ್ಲದೆ ನಗುವವನು, ಕೈ ಹಿಡಿದು ಜೊತೆಗೆ ನಡೆಯುವವನು ಬೇಕು, ಬಾಳಲ್ಲಿ ಶಾಂತಿ ಬೇಕು ಅಷ್ಟೇ. ಯಾರಿಗಾದರೂ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ ಎಂದು ಕೇಳಿಕೊಂಡಿದ್ದಾರೆ. ಹಾಗೆ ಸ್ನೇಹಿತರೆ, ಯಾರಿಗಾದರೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ದೊರಕುತ್ತದೆ. ಧನ್ಯವಾದಗಳು.